ನಗ್ನ ಸ್ನಾನ ಮಾಡುವ ಪ್ರತಿಯೊಬ್ಬ ಮಹಿಳೆಯೂ ಈ ವಿಡಿಯೋ ನೋಡಲೇಬೇಕು. ಬೆತ್ತಲೆಯಾಗಿ ಸ್ನಾನ ಮಾಡುವ ಪ್ರತಿಯೊಬ್ಬ ಮಹಿಳೆಯೂ ಈ ವಿಡಿಯೋವನ್ನು ನೋಡಲೇಬೇಕು. ಬೆತ್ತಲೆಯಾಗಿ ಸ್ನಾನ ಮಾಡುವ ಪ್ರತಿಯೊಬ್ಬ ಮಹಿಳೆಗೂ ಪರಮಾತ್ಮನು ಪಾರ್ವತಿ ದೇವಿಗೆ ಹೇಳಿದ ರಹಸ್ಯ ಇದು. ನಾವು ಈಗ ನಿಮಗೆ ಹೇಳಲಿರುವ ವಿಷಯಗಳು ಬಹಳ ಜ್ಞಾನೋದಯವನ್ನುಂಟು ಮಾಡುತ್ತವೆ. ಮಹಿಳೆಯರು ಸ್ನಾನ ಮಾಡುವಾಗ ಖಂಡಿತವಾಗಿಯೂ ಈ ಪರಿಹಾರವನ್ನು ಅನುಸರಿಸಬೇಕು. ನಿಮಗೆ ಹಠಾತ್ ಹಣ ಸಿಗುತ್ತದೆ. ಅದರೊಂದಿಗೆ ಬೆತ್ತಲೆಯಾಗಿ ಸ್ನಾನ ಮಾಡುವ ಮಹಿಳೆಯರಿಗೆ ಒಂದು ಸಂತೋಷದ ಸುದ್ದಿಯೂ ಇದೆ. ಒಮ್ಮೆ ಪರಮಾತ್ಮನು ಪಾರ್ವತೀ ದೇವಿಯ ಜೊತೆ ಅವನು ಹರಿದ್ವಾರದಲ್ಲಿ ಸುತ್ತಾಡುತ್ತಿದ್ದ. ಆಗ ಪಾರ್ವತೀ ದೇವಿ ನೋಡಿದಾಗ ಎಲ್ಲ ಜನರು ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಾ ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಜಪಿಸುತ್ತಿದ್ದರು. ನೀವು ಈ ಕಥೆಯನ್ನು ಕೇಳುತ್ತಿದ್ದರೆ ಅದನ್ನು ಸಂಪೂರ್ಣವಾಗಿ ಕೇಳಿ. ಏಕೆಂದರೆ ಅರ್ಧ ಜ್ಞಾನವು ಎಂದಿಗೂ ಉಪಯುಕ್ತವಲ್ಲ. ಅದಕ್ಕಾಗಿಯೇ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಎಲ್ಲ ಜನರು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಜಪಿಸುತ್ತಿರುವುದನ್ನು ಪಾರ್ವತೀ ದೇವಿ ನೋಡಿದಾಗ ಎಲ್ಲರೂ ದುಃಖ ಮತ್ತು ನೋವಿನಿಂದ ಬಳಲುತ್ತಿದ್ದರು. ಆಗ ಪಾರ್ವತೀ ದೇವಿಯು ಆಶ್ಚರ್ಯದಿಂದ ಪರಮಾತ್ಮನನ್ನು ಈ ರೀತಿ ಕೇಳಿದಳು. ಪರಮಾತ್ಮನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲಾ ಪಾಪಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಅವರ ಪಾಪಗಳು ಮತ್ತು ದೋಷಗಳು ಏಕೆ ದೂರವಾಗುವುದಿಲ್ಲ? ಸ್ವಾಮಿ, ಗಂಗಾ ನದಿಯಲ್ಲಿ ಅಷ್ಟೊಂದು ಶಕ್ತಿ ಇಲ್ಲವೇ? ಪಾರ್ವತೀ ದೇವಿಯು ಪರಮಾತ್ಮನನ್ನು ಕೇಳಿದಳು. ಆಗ ಪರಮಾತ್ಮನು ಹೇಳುತ್ತಾರೆ, ಆ ಶಕ್ತಿ ಇನ್ನೂ ಪಾರ್ವತೀ ದೇವಿಯ ಗಂಗೆಯಲ್ಲಿ ಇದೆ. ಆದರೆ ಈ ಜನರೆಲ್ಲರೂ ಪಾಪನಾಶಿನಿಯ ಗಂಗೆಯಲ್ಲಿ ಸ್ನಾನ ಮಾಡಿಲ್ಲ. ಅವರಿಗೆ ಏನಾದರೂ ಒಳ್ಳೆಯದು ಹೇಗೆ ಆಗಬಹುದು? ಅವರು ಹೇಳುತ್ತಾರೆ. ದೇವಿ ಪಾರ್ವತಿ ಶಿವನನ್ನು ಆಶ್ಚರ್ಯದಿಂದ ಕೇಳುತ್ತಾಳೆ, ಅವರು ಏಕೆ ಸ್ನಾನ ಮಾಡಿಲ್ಲ? ಸ್ವಾಮಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದಲ್ಲವೇ? ಎಲ್ಲರೂ ಹೋಗುತ್ತಿದ್ದಾರೆ. ಅವರ ದೇಹದ ಮೇಲಿನ ನೀರು ಕೂಡ ಒಣಗಿಲ್ಲ. ಆಗ ಭಗವಂತ ಹೇಳುತ್ತಾನೆ, ಅವರು ನದಿಯಲ್ಲಿ ಮುಳುಗುತ್ತಿದ್ದಾರೆ ಅಷ್ಟೇ. ನಾನು ನಿನಗೆ ಒಂದು ರಹಸ್ಯ ಹೇಳುತ್ತೇನೆ, ಕೇಳು. ಮರುದಿನ ಭಾರೀ ಮಳೆ ಸುರಿಯುತ್ತಿತ್ತು. ಮಳೆ ನಾಲ್ಕು ಕಡೆಗಳಲ್ಲಿ ನೀರು ತುಂಬಿತ್ತು. ಅಲ್ಲಿ ಅನೇಕ ಗುಂಡಿಗಳಿದ್ದವು. ಭಗವಂತ ವೃದ್ಧನ ರೂಪದಲ್ಲಿ ಕಾಣಿಸಿಕೊಂಡನು. ಭಗವಂತ ಉದ್ದೇಶಪೂರ್ವಕವಾಗಿ ಹೋಗಿ ಗುಂಡಿಗೆ ಬಿದ್ದನು. ಭಗವಂತ ಗುಂಡಿಗೆ ಬಿದ್ದನು ಮತ್ತು ಜನರು ಅವನ ಪಕ್ಕದಲ್ಲಿ ನಡೆಯುತ್ತಿದ್ದರು. ಅಯ್ಯೋ, ಗುಂಡಿಗೆ ಬಿದ್ದ ವ್ಯಕ್ತಿಯನ್ನು ಹೊರಗೆಳೆಯಲು ಯಾರೂ ಬರಲಿಲ್ಲ. ಭಗವಂತ ಪಾರ್ವತೀ ದೇವಿಗೆ ಮೊದಲೇ ಹೇಳಿ ಅವಳನ್ನು ಗುಂಡಿಯ ಬಳಿ ಕೂರಿಸಿದ್ದನು. ನೀವು ಜೋರಾಗಿ ಕೂಗುತ್ತಲೇ ಇರಿ, ನನ್ನ ವೃದ್ಧ ಗಂಡ ಈ ಗುಂಡಿಗೆ ಬಿದ್ದಿದ್ದಾನೆ. ಯಾವುದೇ ಪುಣ್ಯಾತ್ಮರು ಇದ್ದರೆ ದಯವಿಟ್ಟು ನನ್ನ ಗಂಡನನ್ನು ಹೊರಗೆಳೆಯಿರಿ. ನಾನು ಅಸಹಾಯಕ.
ದಯವಿಟ್ಟು ನನಗೆ ಸಹಾಯ ಮಾಡಿ. ಯಾರಾದರೂ ನನ್ನನ್ನು ಹೊರಗೆಳೆಯಲು ಬಂದರೆ ಅವರಿಗೆ ತಿಳಿಸಿ. ನನ್ನ ಗಂಡ ಯಾವತ್ತೂ ಪಾಪ ಮಾಡಿಲ್ಲ. ನನ್ನ ಗಂಡನ ಮೇಲೆ ಕೈ ಹಾಕುವವರು ಯಾವುದೇ ಪಾಪ ಮಾಡಬಾರದಿತ್ತು. ಅಂತಹವರು ಮಾತ್ರ ನನ್ನ ಗಂಡನ ಮೇಲೆ ಕೈ ಹಾಕಬೇಕು. ಭಗವಂತ ಪಾರ್ವತಿಗೆ ಹಾಗೆ ಹೇಳಲು ಹೇಳುತ್ತಾನೆ. ನನ್ನ ಗಂಡನ ಮೇಲೆ ಕೈ ಹಾಕುವವನು ಬೂದಿಯಾಗುತ್ತಾನೆ ಎಂದು ಹೇಳಲು ಹೇಳುತ್ತಾನೆ. ಪಾರ್ವತಿ ದೇವಿ ಸತ್ಯವನ್ನು ಹೇಳುತ್ತಾಳೆ ಮತ್ತು ಅಲ್ಲಿ ಕುಳಿತುಕೊಳ್ಳುತ್ತಾಳೆ. ಪಾರ್ವತಿ ದೇವಿ ಅಲ್ಲಿ ಕುಳಿತು ಗಂಗಾ ನದಿಗೆ ಹೋಗುವ ಮತ್ತು ಬರುವ ಎಲ್ಲರಿಗೂ ಹೇಳುತ್ತಾಳೆ, ಭಗವಂತ ಅವಳಿಗೆ ಹೇಳಿದಂತೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಜನಸಂದಣಿ ಬರುತ್ತಿತ್ತು. ಅಲ್ಲಿ ಕುಳಿತಿದ್ದ ಸುಂದರ ಮಹಿಳೆಯನ್ನು ನೋಡಿ ಅನೇಕ ಜನರು ತುಂಬಾ ಕೆಟ್ಟ ಆಲೋಚನೆಗಳನ್ನು ಹೊಂದಿದ್ದರು. ಆದಾಗ್ಯೂ ಅನೇಕರು ಇದನ್ನು ಪಾರ್ವತಿ ದೇವಿಗೆ ಹೇಳಿದರು. ಆ ಮುದುಕ ಸಾಯಲಿ, ನೀವು ಆ ಮುದುಕನಿಗಾಗಿ ಏಕೆ ಅಳುತ್ತಿದ್ದೀರಿ? ಅಷ್ಟರಲ್ಲಿ ಒಬ್ಬ ಧರ್ಮನಿಷ್ಠ ಮತ್ತು ದಯಾಳು ವ್ಯಕ್ತಿ ಅಲ್ಲಿಗೆ ಬಂದನು. ಅವನು, ಏನು, ನಾನು ನಿಮ್ಮ ಗಂಡನನ್ನು ಹೊರಗೆ ಕರೆದುಕೊಂಡು ಬರಬೇಕೇ ಎಂದು ಕೇಳಿದನು. ನಾನು ಹೌದು ಎಂದು ಹೇಳಿದಾಗ ಪಾರ್ವತಿ ದೇವಿ ನಂತರ ಏನು ಹೇಳಿದರು? ಈ ಮಾತುಗಳನ್ನು ಕೇಳಿ ಆ ಮನುಷ್ಯನು ನಿಂತ. ಆ ಮನುಷ್ಯನು ಯೋಚಿಸಿದನು, ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದಿಲ್ಲವೇ? ಆದರೆ ನಾನು ಏಕೆ ಬೂದಿಯಾಗುತ್ತೇನೆ? ಆ ಮನುಷ್ಯನು ಅಲ್ಲಿಂದ ಹೊರಟು ಹೋದನು. ಬಂದವರು ತಾವು ಬೂದಿಯಾಗುತ್ತೇವೆ ಎಂದು ಹೆದರುತ್ತಿದ್ದರು. ಮುದುಕನನ್ನು ಹಿಡಿಯಲು ಯಾರೂ ಧೈರ್ಯ ಮಾಡಲಿಲ್ಲ. ಜನರು ಗುಂಪುಗಳಲ್ಲಿ ಬರುತ್ತಿದ್ದರು. ಅವರು ಕೇಳುತ್ತಿದ್ದರು ಮತ್ತು ಹೊರಟು ಹೋದರು. ಸಂಜೆಯಾಗಿತ್ತು. ಪರಮಾತ್ಮನು ಹೇಳಿದನು, ನೋಡಿದೆಯಾ ಪಾರ್ವತೀ ದೇವಿ, ಶುದ್ಧ ಹೃದಯದಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಯಾರಾದರೂ ಬಂದಿದ್ದಾರೆಯೇ? ಸ್ವಲ್ಪ ಸಮಯದ ನಂತರ ಒಬ್ಬ ಯುವಕ ಗಂಗಾ ನದಿಯಿಂದ ಅ ಹರ ಹರ ಗಂಗೆ, ಹರ ಹರ ಗಂಗೆ ಎಂದು ಹೇಳುತ್ತಾ ಬಂದನು. ಪಾರ್ವತೀ ದೇವಿಯು ಆ ಯುವಕನಿಗೆ ನನ್ನ ಗಂಡನನ್ನು ಕಾಪಾಡಲು ಕೇಳಿದರು. ಆ ಯುವಕ ಭಗವಂತನನ್ನು ಕರೆದುಕೊಂಡು ಹೋಗಲು ಸಿದ್ಧನಾಗುತ್ತಿದ್ದ. ಆಗ ಪಾರ್ವತೀ ದೇವಿಯು ಅವನನ್ನು ತಡೆದು ಹೇಳಿದಳು, ನೀನು ಯಾವುದೇ ಪಾಪಗಳನ್ನು ಮಾಡಿಲ್ಲದಿದ್ದರೆ ನನ್ನ ಗಂಡನನ್ನು ಮುಟ್ಟು. ಇಲ್ಲದಿದ್ದರೆ ನೀನು ನನ್ನ ಗಂಡನನ್ನು ಮುಟ್ಟಿದರೆ ನೀನು ಬೂದಿಯಾಗುತ್ತೀಯಾ ಎಂದು ಅವಳು ಆ ಯುವಕನಿಗೆ ಹೇಳಿದಳು. ಅದೇ ಸಮಯದಲ್ಲಿ ಆ ವ್ಯಕ್ತಿ ಯಾವುದೇ ಹಿಂಜರಿಕೆಯಿಲ್ಲದೆ ಖಚಿತವಾಗಿ ಹೇಳಿದನು, ಅಮ್ಮ, ನಾನು ಶುದ್ಧ, ನಿನಗೆ ಅದರ ಬಗ್ಗೆ ಏಕೆ ಅನುಮಾನವಿದೆ? ನೀವೇ ಅದನ್ನು ನೋಡಿದ್ದೀರಿ. ನಾನು ಗಂಗೆಯಲ್ಲಿ ಸ್ನಾನ ಮಾಡಿ ಹಿಂತಿರುಗಿದ್ದೇನೆ. ಗಂಗೆಯಲ್ಲಿ ಸ್ನಾನ ಮಾಡಿದ ನಂತರ ಯಾರಿಗೂ ಯಾವುದೇ ಪಾಪಗಳಿಲ್ಲ. ಹೀಗೆ ಹೇಳುತ್ತಾ ಆ ವ್ಯಕ್ತಿ ಭಗವಂತನನ್ನು ಒಂದೇ ಹೊಡೆತದಿಂದ ಹೊಡೆದನು. ಪಾರ್ವತಿ ಮತ್ತು ಭಗವಂತನು ಇಬ್ಬರೂ ತಮ್ಮ ಮೂಲ ರೂಪದಲ್ಲಿ ಕಾಣಿಸಿಕೊಂಡರು ಮತ್ತು ಯುವಕನಿಗೆ ಕಾಣಿಸಿಕೊಂಡರು ಮತ್ತು ಆಳವಾದ ಧ್ಯಾನಕ್ಕೆ ಹೋದರು. ನಂತರ ಭಗವಂತನು ಹೇಳಿದನು, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ಜನರಲ್ಲಿ ಪಾರ್ವತಿ ಮಾತ್ರ. ಭಕ್ತಿ ಅಥವಾ ನಂಬಿಕೆಯಿಲ್ಲದೆ ಕೇವಲ ಪ್ರದರ್ಶನಕ್ಕಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವವರಿಗೆ ನಿಜವಾದ ಫಲಿತಾಂಶ ಸಿಗುವುದಿಲ್ಲ. ಇದರಿಂದಾಗಿ ಗಂಗಾ ಸ್ನಾನವು ನಿಷ್ಪ್ರಯೋಜಕವಾಗುತ್ತದೆ. ಭಯ ಮತ್ತು ಭಕ್ತಿಯಿಂದ ಸ್ನಾನ ಮಾಡುವುದರಿಂದ ಅನೇಕ ಪುಣ್ಯಗಳು ದೊರೆಯುತ್ತವೆ. ಆಗ ಪರಮಾತ್ಮನು ಪಾರ್ವತಿ ದೇವಿಗೆ ಹೇಳುತ್ತಾನೆ, ನಾನು ಈಗ ನಿಮಗೆ ಹನ್ನೆರಡು ವಿಷಯಗಳನ್ನು ಹೇಳುತ್ತೇನೆ. ಸ್ನಾನ ಮಾಡುವಾಗ ಈ ಹನ್ನೆರಡು ವಿಷಯಗಳನ್ನು ಮನಸ್ಸಿನಲ್ಲಿ ಅನುಸರಿಸುವವರು ಎಂದಿಗೂ ದುಃಖವನ್ನು ಅನುಭವಿಸುವುದಿಲ್ಲ. ಲಕ್ಷ್ಮೀ ದೇವಿಯು ಯಾವಾಗಲೂ ಅವರ ಮನೆಯಲ್ಲಿ ಶಾಶ್ವತ ನಿವಾಸವನ್ನು ಹೊಂದಿರುತ್ತಾಳೆ. ಅವರ ಮನೆಗೆ ಅಪಾರ ಸಂಪತ್ತು ಬರುತ್ತದೆ. ಆ ಮನೆಯಲ್ಲಿ ಎಂದಿಗೂ ಜಗಳಗಳು ಇರುವುದಿಲ್ಲ. ಅವರ ಕುಟುಂಬವು ತುಂಬಾ ಸಂತೋಷದ ಜೀವನವನ್ನು ನಡೆಸುತ್ತದೆ. ಆಗ ಪಾರ್ವತಿ ದೇವಿಯು ಆ ಹನ್ನೆರಡು ವಿಷಯಗಳ ಬಗ್ಗೆ ಪರಮಾತ್ಮನನ್ನು ಕೇಳುತ್ತಾಳೆ. ಅದಾದ ನಂತರ ಶಿವನು ಆ ಹನ್ನೆರಡು ವಿಷಯಗಳನ್ನು ಹೇಳಲು ಪ್ರಾರಂಭಿಸಿದನು. ಪಾರ್ವತಿ ದೇವಿಯು ವಿಷಯಗಳನ್ನು ಬಹಳ ಗಮನದಿಂದ ಕೇಳುತ್ತಿದ್ದಳು. ಆದ್ದರಿಂದ ನೀವು ಈ ಹನ್ನೆರಡು ವಿಷಯಗಳ ಬಗ್ಗೆಯೂ ಗಮನ ಹರಿಸಬೇಕು. ಈ ಹನ್ನೆರಡು ವಿಷಯಗಳನ್ನು ನಿಮಗೆ ಹೇಳಿದ ನಂತರ ನಾನು ನಿಮಗೆ ಇನ್ನೊಂದು ವಿಷಯವನ್ನು ಹೇಳುತ್ತೇನೆ. ಶಿವನು ಪಾರ್ವತಿ ದೇವಿಗೆ ಹೇಳುತ್ತಿದ್ದನು, ಸ್ನಾನ ಮಾಡುವುದರಿಂದ ದೇಹವು ಆರೋಗ್ಯಕರವಾಗಿರುತ್ತದೆ, ಮನಸ್ಸು ಶಾಂತವಾಗಿರುತ್ತದೆ. ಸ್ನಾನ ಮಾಡುವುದರಿಂದ ಮುಖದ ಹೊಳಪು ಮತ್ತು ದೇಹದ ಆಕರ್ಷಣೆಯು ಹೆಚ್ಚಾಗುತ್ತದೆ. ಪ್ರತಿದಿನ ನಿಯಮದಂತೆ ನಾನು ಕೆಲವು ವಿಷಯಗಳ ಬಗ್ಗೆ ಧ್ಯಾನಿಸುತ್ತೇನೆ. ನೀವು ಗಮನ ಹರಿಸಿದರೆ ನಿಮಗೆ ಬಹಳಷ್ಟು ಪ್ರಯೋಜನಗಳು ಸಿಗಬಹುದು. ಸ್ನಾನ ಮಾಡುವಾಗ ನೀವು ಖಂಡಿತವಾಗಿಯೂ ಈ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು. ಈಗ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಪರಮಾತ್ಮನು ಪಾರ್ವತಿ ದೇವಿಗೆ ಇದನ್ನು ಹೇಳುತ್ತಿದ್ದಾನೆ. ಒಂದು, ಸ್ನಾನದ ನಂತರವೇ ಮಾನವರು ಪೂಜಾ ವಿಧಿಗಳನ್ನು ನಿರ್ವಹಿಸಲು ಅರ್ಹರಾಗುತ್ತಾರೆ. ಆದ್ದರಿಂದ ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಬೇಕು. ಎರಡು, ಸ್ನಾನವು ಈ ಸದ್ಗುಣಗಳನ್ನು ಪಡೆಯಲು ಏಕೈಕ ಮಾರ್ಗವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅವುಗಳು ಸೌಂದರ್ಯ, ಕಾಂತಿ, ಶುದ್ಧತೆ, ದೀರ್ಘಾಯುಷ್ಯ, ಆರೋಗ್ಯ, ಬುದ್ಧಿಶಕ್ತಿ, ಲಕ್ಷ್ಮೀ, ಸಂಪತ್ತು, ಸಮೃದ್ಧಿ ಮತ್ತು ಗೌರವ. ಇವುಗಳೆಲ್ಲವನ್ನೂ ಬಯಸುವವರು ಪ್ರತಿ ಋತುವಿನಲ್ಲಿ ಮತ್ತು ಪ್ರತಿದಿನ ಸ್ನಾನ ಮಾಡಬೇಕು. ಮೂರು, ಬೆಳಿಗ್ಗೆ ಸ್ನಾನ ಮಾಡುವುದರಿಂದ ಎಲ್ಲಾ ಪಾಪಗಳು ನಾಶವಾಗುತ್ತವೆ ಮತ್ತು ಪುಣ್ಯವೂ ಬರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನಾಲ್ಕು, ಬೆಳಿಗ್ಗೆ ಸ್ನಾನ ಮಾಡುವವರಲ್ಲಿ ಹೇರಳವಾದ ಸಕಾರಾತ್ಮಕ ಶಕ್ತಿ ಇರುತ್ತದೆ. ಅದಕ್ಕಾಗಿಯೇ ಬೆಳಿಗ್ಗೆ ಸ್ನಾನ ಮಾಡಬೇಕು. ಐದು, ಬೆಳಿಗ್ಗೆ ಸ್ನಾನ ಮಾಡುವವರ ಸುತ್ತಲೂ ನಕಾರಾತ್ಮಕ ಶಕ್ತಿಗಳು ಸುಳಿದಾಡುವುದಿಲ್ಲ. ಅದಕ್ಕಾಗಿಯೇ ಹೃದಯ ಸ್ನಾನ ಮಾಡುವುದು ಬಹಳ ಮುಖ್ಯ. ಆರು, ನೀವು ಅನಾರೋಗ್ಯದಿಂದ ಬಳಲುತ್ತಿರುವಾಗ ನಿಮ್ಮ ತಲೆಯ ಬುಡದಿಂದ ಸೊಂಟದವರೆಗೆ ಸ್ನಾನ ಮಾಡಬೇಕು ಅಥವಾ ಒದ್ದೆಯಾದ ಬಟ್ಟೆಯಿಂದ ನಿಮ್ಮನ್ನು ಒರೆಸಿಕೊಳ್ಳುವುದು ಸಹ ಸ್ನಾನದ ಒಂದು ರೂಪವಾಗಿದೆ. ಏಳು, ಬೆಳಿಗ್ಗೆ ಸ್ನಾನ ಮಾಡುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಎಂಟು, ಯಾವುದೇ ನದಿ ದಂಡೆಯಲ್ಲಿರುವ ಬಟ್ಟೆಗಳನ್ನು ತೊಳೆಯುವ ನೀರು ಅಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಸ್ನಾನ ಮಾಡಬೇಕು.
ಒಂಬತ್ತು. ನದಿಯಲ್ಲಿ ಹನ್ನೊಂದು ಬಾರಿ ಸ್ನಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಪವಿತ್ರ ನದಿಗಳಲ್ಲಿ ಬಟ್ಟೆ ಒಗೆಯುವುದು ನಿಷಿದ್ಧವೆಂದು ಪರಿಗಣಿಸಲಾಗಿದೆ. ಹತ್ತು. ನದಿಗಳಲ್ಲಿ ನೀರಿನ ಯಾವುದೇ ಕುರುಹನ್ನು ಬಿಡಬಾರದು. ಗಂಗಾದೇವಿಯು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದವರು, ನೀವು ಎಲ್ಲೇ ಸ್ನಾನ ಮಾಡುತ್ತಿದ್ದರೂ ನನ್ನ ಹೆಸರನ್ನು ಜಪಿಸಿ ನಾನು ಆ ನೀರನ್ನು ಪ್ರವೇಶಿಸುತ್ತೇನೆ ಎಂದು ಹೇಳುತ್ತಾಳೆ. ಆ ಪರಮಾತ್ಮನು ಇನ್ನೂ ಇದನ್ನೇ ಹೇಳುತ್ತಿದ್ದಾನೆ. ಪಾರ್ವತೀ ದೇವಿ, ಈಗ ನಾನು ನಿಮಗೆ ಮಹಿಳೆಯರ ಬಗ್ಗೆ ಹೇಳುತ್ತೇನೆ. ಮಹಿಳೆಯರು ಬೆತ್ತಲೆಯಾಗಿ ಸ್ನಾನ ಮಾಡುತ್ತಾರೆ. ಹಿಂದೂ ಧರ್ಮಗ್ರಂಥಗಳು ಮತ್ತು ಧರ್ಮಗ್ರಂಥಗಳಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಅನೇಕ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಆ ನಿಯಮಗಳಲ್ಲಿ ಒಂದು ಸ್ನಾನದ ಬಗ್ಗೆ. ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ನಿಯಮಗಳನ್ನು ಪಾಲಿಸುವ ಯಾವುದೇ ವ್ಯಕ್ತಿಯ ಮನೆಯಲ್ಲಿ ಬಹಳಷ್ಟು ಸಂಪತ್ತು ಇರುತ್ತದೆ. ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಅದರೊಂದಿಗೆ ಅಪಾರ ಸಂಪತ್ತು ಬರುತ್ತದೆ. ಲಕ್ಷ್ಮೀ ದೇವಿ ಇದು ಸಂತೋಷಕ. ನಮ್ಮ ಶಾಸ್ತ್ರಗಳಲ್ಲಿ ಅನೇಕ ವಿಷಯಗಳನ್ನು ಬರೆಯಲಾಗಿದೆ. ನಾವು ಅವುಗಳನ್ನು ನಿಯಮದಂತೆ ಅನುಸರಿಸಿದರೆ ಅವುಗಳಿಗೆ ಕಾರಣಗಳು ಏನೆಂದು ನಾವು ಹೇಳಲು ಸಾಧ್ಯವಿಲ್ಲ. ಆದರೆ ಅಂತಹ ನಿಯಮಗಳಲ್ಲಿ ಒಂದನ್ನು ಈಗ ನಿಮಗೆ ಹೇಳೋಣ. ಬೆತ್ತಲೆಯಾಗಿ ಸ್ನಾನ ಮಾಡುವುದು. ಮನೆಯಲ್ಲಿ ಹಿರಿಯರು ಎಂದಿಗೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂದು ಹೇಳುವುದನ್ನು ನೀವು ಕೇಳಿರಬೇಕು. ಪೌರಾಣಿಕ ಕತೆಗಳಲ್ಲಿ ಬೆತ್ತಲೆಯಾಗಿ ಸ್ನಾನ ಮಾಡುವ ಬಗ್ಗೆ ನಾವು ನೋಡಿರುವ ಕೆಲವು ವಿಷಯಗಳು ಕೃಷ್ಣನಿಗೆ ಸಂಬಂಧಿಸಿವೆ. ಪೌರಾಣಿಕ ಕತೆಗಳ ಪ್ರಕಾರ ಒಮ್ಮೆ ಗೋಪಿಯರು ಸರೋವರದಲ್ಲಿ ಸ್ನಾನ ಮಾಡುತ್ತಿದ್ದಾಗ ಅವರಿಗೆ ನಿರಾಶ್ರಿತರಾಗಿದ್ದರು. ನಂತರ ಶ್ರೀಕೃಷ್ಣನು ತಮ್ಮ ಎಲ್ಲಾ ಬಟ್ಟೆಗಳನ್ನು ಮರೆಮಾಡಿದನು. ನಂತರ ಗೋಪಿಕೆಯರು ತಮ್ಮ ಬಟ್ಟೆಗಳನ್ನು ನೀಡುವಂತೆ ಪ್ರಾರ್ಥಿಸಿದರು. ನಂತರ ಶ್ರೀಕೃಷ್ಣನು ಅವರಿಗೆ ಎಲ್ಲಿಯಾದರೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಹೇಳಿದನು. ನೀವು ಅದನ್ನು ಮಾಡಬಾರದು. ಅದು ನೀರಿನ ದೇವರನ್ನು ಅವಮಾನಿಸಿದಂತೆ. ಆದ್ದರಿಂದ ಶ್ರೀಕೃಷ್ಣನು ಎಂದಿಗೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದೆಂದು ನಿಮಗೆ ಸಲಹೆ ನೀಡುತ್ತಾನೆ. ಆದರೆ ನೀವು ಸ್ನಾನ ಮಾಡುವಾಗ ನೀವು ಇದರ ಬಗ್ಗೆ ಯೋಚಿಸುವುದಿಲ್ಲವೇ? ನಾವು ಬಾಗಿಲು ಮುಚ್ಚಿದ ಕೋಣೆಯಲ್ಲಿದ್ದೇವೆ. ಹಾಗೆ ಯೋಚಿಸುವುದು ತುಂಬಾ ತಪ್ಪು. ನಮ್ಮನ್ನು ಯಾರು ನೋಡುತ್ತಾರೆ? ಪರಮಾತ್ಮನು ಪ್ರತಿಯೊಂದು ಸ್ಥಳದಿಂದಲೂ ನೋಡುತ್ತಿದ್ದಾನೆ. ನೀವು ಬೆತ್ತಲೆಯಾಗಿ ಸ್ನಾನ ಮಾಡಿದರೆ ಅದು ವರನ ದೇವರನ್ನು ಅವಮಾನಿಸಿದಂತೆ. ಬೆತ್ತಲೆಯಾಗಿ ಸ್ನಾನ ಮಾಡುವುದರಿಂದ ನಿಮಗೆ ಪಾಪ ಉಂಟಾಗುತ್ತದೆ. ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಅಲ್ಲದೆ ನೀವು ಬೆತ್ತಲೆಯಾಗಿ ಸ್ನಾನ ಮಾಡಿದರೆ ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಪ್ರವೇಶಿಸುತ್ತವೆ. ನಿಮ್ಮ ಮಾನಸಿಕ ಸ್ಥಿತಿಯೂ ಸಹ ನಕಾರಾತ್ಮಕವಾಗಿ ಬದಲಾಗುತ್ತದೆ. ಸ್ನಾನ ಮಾಡುವಾಗ ಯಾವುದಾದರೂ ರೀತಿಯ ಬಟ್ಟೆಯನ್ನು ಧರಿಸಿ. ಬೆತ್ತಲೆಯಾಗಿ ಸ್ನಾನ ಮಾಡಬೇಡಿ. ಬೆತ್ತಲೆಯಾಗಿ ಸ್ನಾನ ಮಾಡುವುದರಿಂದ ನಿಮ್ಮಲ್ಲಿರುವ ಎಲ್ಲ ಸಕಾರಾತ್ಮಕ ಶಕ್ತಿಗಳು ಖಾಲಿಯಾಗುತ್ತವೆ.
ಇದರ ಪರಿಣಾಮವು ನಿಮ್ಮ ದೇಹ ಹಾಗೂ ನಿಮ್ಮ ಮನಸ್ಸು ಮತ್ತು ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ಗರುಡ ಪುರಾಣದ ಪ್ರಕಾರ ನಿಮ್ಮ ಪೂರ್ವಜ ದೇವರುಗಳು ಮತ್ತು ನಿಮ್ಮ ಮೃತ ಸಂಬಂಧಿಕರು ನಿಮ್ಮ ಸುತ್ತಲೂ ಇರುತ್ತಾರೆ. ನೀವು ಬೆತ್ತಲೆಯಾಗಿ ಸ್ನಾನ ಮಾಡಿದರೆ ನಿಮ್ಮ ಪೂರ್ವಜರ ಪಾಪವನ್ನು ಸಹ ನೀವು ಅನುಭವಿಸುವಿರಿ. ಹಾಗೆ ಸ್ನಾನ ಮಾಡುವುದರಿಂದ ನಿಮ್ಮ ಪಿತೃದೇವತೆಗಳು ತೃಪ್ತರಾಗುವುದಿಲ್ಲ, ಅದು ಮನೆಯಲ್ಲಿ ಪಿತೃದೋಷವನ್ನು ಉಂಟುಮಾಡುತ್ತದೆ. ಆ ಬಟ್ಟೆಗಳಿಂದ ಸೋರಿಕೆಯಾದ ನೀರನ್ನು ಅವರು ಕುಡಿಯುತ್ತಾರೆ. ಅದರ ಮೂಲಕ ಅವರು ತೃಪ್ತರಾಗುತ್ತಾರೆ. ಬೆತ್ತಲೆಯಾಗಿ ಸ್ನಾನ ಮಾಡುವುದರಿಂದ ಪಿತೃದೇವತೆಗಳು ಕೋಪಗೊಳ್ಳುತ್ತಾರೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಒಬ್ಬರು ಎಂದಿಗೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ಪುರಾಣಗಳ ಪ್ರಕಾರ ಸ್ನಾನಕ್ಕೆ ಬಳಸುವ ನೀರನ್ನು ಪಿತೃದೇವತೆಗಳಿಗೆ ಅರ್ಪಿಸಲಾಗುತ್ತದೆ. ನೀವು ಪಿತೃದೇವತೆಗಳ ಮುಂದೆ ಬೆತ್ತಲೆಯಾಗಿ ಸ್ನಾನ ಮಾಡಿದರೆ ಲಕ್ಷ್ಮೀ ದೇವಿಯು ಅವರ ಮೇಲೆ ಕೋಪಗೊಳ್ಳುತ್ತಾಳೆ. ಇದರಿಂದಾಗಿ ನಿಮ್ಮ ಜಾತಕದಲ್ಲಿರುವ ಸಂಪತ್ತನ್ನು ಕಳೆದುಕೊಳ್ಳುತ್ತೀರಿ. ನೀವು ತೊಂದರೆಗೆ ಸಿಲುಕುತ್ತೀರಿ. ಈ ಕಾರಣಗಳಿಗಾಗಿ ನೀವು ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂದು ನಮ್ಮ ಹಿರಿಯರು ಸಲಹೆ ನೀಡುತ್ತಾರೆ. ನಮ್ಮ ಹಿರಿಯರು ಮಾತ್ರವಲ್ಲ, ಶಾಸ್ತ್ರಗಳು ಸಹ ಈ ವಿಷಯವನ್ನು ಸ್ಪಷ್ಟವಾಗಿ ಹೇಳಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.